ಯಾಕಂತಂದ್ರೆ ಸಿದ್ದರಾಮಯ್ಯನವರ ಸರ್ಕಾರ ಬಡವರ ಪರವಾಗಿ, ಮಹಿಳೆಯರ ಪರವಾಗಿ, ರೈತರ ಪರವಾಗಿರುವಂತ ಸರ್ಕಾರ.
ಅನಿಲ್ ಬಾಯ್ ಹಿಡ್ಕೊಳ್ಳಿ ಇದು.
ಸೊ ನೋಡೋಣ, ಹದಿನಾರನೇ ದಾಖಲೆ ಬಜೆಟ್, ಎಲ್ಲರನ್ನೂ ಒಳಗೊಂಡಂತ ಒಂದು ಸಮಗ್ರ ಬಜೆಟ್ ಅನ್ನ ಮಂಡನೆ ಮಾಡ್ತಾರನ್ನೋಂಥ ವಿಶ್ವಾಸ.
ಸ್ತ್ರೀ ಶಕ್ತಿ. ಮೇಡಮ್, ನಿಮ್ಮ ಇಲಾಖೆಗೆ ಏನು ಕೇಳಿದಿರಿ ಅಂತ?
ಮೇಡಮ್, ನಿಮ್ಮ ಇಲಾಖೆದು ಕಳೆದ ಬಾರಿ ಅನುದಾನ ಸಹ ಖರ್ಚಾಗಿಲ್ಲ. ಆರು ತಿಂಗಳಿಂದ ಮೂರು ತಿಂಗಳಿಂದ ಬಾಕಿ ಉಳ್ಕೊಂಡಿದೆ ಅಂತ ಆರೋಪ ಇದೆ. ಈ ಬಾರಿ ಹೆಚ್ಚುವರಿ ಅನುದಾನ ಸಿಗುತ್ತಾ ಮತ್ತು ಒಟ್ಟಿಗೆ ಎಲ್ಲಾನು ಕ್ಲಿಯರ್ ಮಾಡ್ತೀರಾ?
ನೋಡಿ, ಒಂದ್ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಇಲಾಖೆ ಇಷ್ಟು ವರ್ಷ ಬೇರೆ ಇತ್ತು. ಈಗ ನನ್ನ ಇಲಾಖೆ ಬಹುದೊಡ್ಡ ಗಾತ್ರದ ಬಜೆಟ್ ಅನ್ನ ಒಳಗೊಂಡಂತ ಇಲಾಖೆ ಆಗಿದೆ. gruhalakshmi ಬಂದಿರೋದ್ರಿಂದ ಒಂದು ವರ್ಷಕ್ಕೆ ಸುಮಾರು ಮೂವತ್ತೆರಡು ಸಾವಿರ ಕೋಟಿ ಹತ್ತತ್ರ ದುಡ್ಡನ್ನ ನಾವು ಮಹಿಳೆಯರಿಗೆ ತಲುಪಿಸುವಂತ ಇಲಾಖೆ. ಸೊ ಯಾವ ನಮ್ಮ ಇಲಾಖೆಯಲ್ಲಿ ಯಾವ ಅನುದಾನ ಕೂಡ ಉಳಿದಿರ್ಲಿಲ್ಲ, ಎಲ್ಲ ಕೂಡ ಕರೆಕ್ಟಾಗಿ ಖರ್ಚಾಗಿದೆ. ಒಂದು ಟೆನ್ ಪರ್ಸೆಂಟ್ ಮಿಕ್ಕಿದೆ, ಅದು ಕೂಡ ಮಾರ್ಚ್ ತರ್ಟಿಯತ್ ಒಳಗಡೆ ಅದನ್ನು ಕೂಡ ನಾವು
ಮೇಡಮ್, ಈ gruhalakshmi ದು ಪರಿಷ್ಕರಣೆ ಆಗಬೇಕು ಅನ್ನೋ ಒಂದು ಒತ್ತಾಯ ಇದೆ, ಏನಾದ್ರು?
ಇಲ್ಲ, ಯಾವುದೇ ಕಾರಣಕ್ಕೂ ಈ ಯಾವ ರೀತಿ ನಡ್ಕೊಂಡು ಹೋಗ್ತಾ ಇದೆ ಇದೇ ರೀತಿನೇ ನಡ್ಕೊಂಡು ಹೋಗುತ್ತೆ.
ಮೇಡಮ್, ಮುಂದಿನ ನೆಕ್ಸ್ಟ್ ತಿಂಗ್ ತಿಂಗಳು ಜನನು gruhalakshmi ಅವ್ರಿಗೆ ಹಣ ಪಾವತಿ ಆಗತ್ತಾ ಅಥವಾ ಮೊದಲೇ ತರ ಮೂರ್ ತಿಂಗಳು ನಾಲ್ಕು ತಿಂಗಳು ಸುಮಾರು ಆಗುತ್ತಾ?
ಏನು ಇಲ್ಲ, ಸರ್ಕಾರ ಇಷ್ಟು ದೊಡ್ಡ ಯೋಜನೆ ಮಾಡಿದೆ, ಹಣ ಹಾಕ್ತಾ ಇದ್ದೀವಿ. ನವೆಂಬರ್ ಡಿಸೆಂಬರ್ ಕ್ಲಿಯರ್ ಮಾಡಿದ್ದೀನಿ, ಜನವರಿ ಫೆಬ್ರವರಿ ಮಾಡಿದ್ರೆ ಕ್ಲಿಯರ್ ಆಗುತ್ತೆ. ಒಂದು ಹತ್ತು ದಿನ ಹದಿನೈದು ದಿನ ಹೆಚ್ಚು ಕಡಿಮೆ ಆಗ್ಬೋದೇ. ಆದ್ರೆ ನೀವು ಮಹಾರಾಷ್ಟ್ರದ ನೋಡಿ, ಮಹಾರಾಷ್ಟ್ರದ ಕೇಳಿ, ಲಾಡ್ಲಿ ಬೆಹನ ಅಂತ ಹೇಳಿ ಎಲೆಕ್ಷನ್ಕಿನ್ನ ಮುಂಚೆ ಎರಡು ತಿಂಗಳ ದುಡ್ಡನ್ನ ಹಾಕಿದ್ರು, ತಮ್ಗೆಲ್ಲರಿಗೂ ಗೊತ್ತಿದೆ. ಲಾಡ್ಲಿ ಬೆಹನ ಯೋಜನೆಯಿಂದ ಗೆದ್ದನು ಬಂದ್ರು. ಈಗ ಹಣನೇ ಹಾಕ್ತಾ ಇಲ್ಲ. ಅದು ಕೂಡ ಮಾಧ್ಯಮದ ಎದುರುಗಡೆ ಬರ್ಬೇಕಲ್ಲ. ಮಹಾರಾಷ್ಟ್ರದಲ್ಲಿ ಲಾಡ್ಲಿ ಬೆಹನಕ್ಕೆ ಹಣನೇ ಇಲ್ಲ. ಇಲ್ಲಿ ಬಿಜೆಪಿ ಅವರು ದೊಡ್ಡದಾಗಿ ಕ್ವಶನ್ ಕೇಳ್ತಾರೆ, ಆರ್ ತಿಂಗಳದಿಂದ ಹಾಕಿಲ್ಲ, ಅಷ್ಟ್ ತಿಂಗಳದಿಂದ ಹಾಕಿಲ್ಲ ಅಂತ. ಕರೆಕ್ಟ್ ಆಗಿ ಕರ್ನಾಟಕ ರಾಜ್ಯದಲ್ಲಿ gruhalakshmi ಹಣ ಅವ್ರ ಮನೆಗೆ ತಲುಪ್ತಾ ಇದೆ. ಆದ್ರೆ ಅದೇ ಮಹಾರಾಷ್ಟ್ರದಲ್ಲಿ ಎಲೆಕ್ಷನ್ ಕಿನ್ನ ಮುಂಚೆ ಮಾಡಿದ್ರು, ಎಲೆಕ್ಷನ್ ಆದ್ಮೇಲೆ ಯೋಜನೆ ನಿಂತಿದೆ.
ಇದು ಸಿದ್ದರಾಮಯ್ಯ ಕೊನೆ ಬಜೆಟ್ ಅಂತ ವಿಪಕ್ಷಗಳು ಹೇಳ್ತಾ ಇದ್ದಾರೆ ಮೇಡಮ್.
ನೋಡಿ, ನಾನಂತರೂ ಭವಿಷ್ಯವನ್ನ ನುಡಿಯೋದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಹದಿನಾರು ದಾಖಲೆ ಬಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ.
ಮೇಡಮ್, ಈ ಬಾರಿ ಬಜೆಟ್ ಆದ ನಂತರ ಅಥವಾ ಇನ್ನು ಈ ವರ್ಷದ ನಂತರ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅಂತ ಕೆಲವ್ರಿಗೆ ಇದು ಕೊನೆ ಸಚಿವ ಸಂಪುಟ ಅಥವಾ ಅದು ಬಜೆಟ್ ಆಗುತ್ತೆ ಅಂತ.
ಗೊತ್ತಿಲ್ಲ, ತುಂಬಾ ಒಂದು ಒಳ್ಳೆಯ ದಿನ ಇವತ್ತು. ಈ ಸಂದರ್ಭದಲ್ಲಿ ನಾನು ಏನು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂತಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಶಿಸ್ತಿದೆ. ಏನೇ ಡಿಸಿಷನ್ ಇದ್ರು ಅದು ಹೈಕಮಾಂಡ್.
Thank.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.